ಏರಿ ಕರೀರಿ ನಿಮ್ಮ ಅವ್ವನ, ಎಷ್ಟೊತ್ತಾತ ನಾವು ಬಂದಿಲ್ಲ ಹಿತ್ತಲಾಗ ನಿಂತ ಇನ್ನ ಬರ್ವಲ್ರ ನೋಡು. ಕರೀತಿರ ಇಲ್ಲ ಲಗುನ ಬಸ್ ಹೊಕ್ಕತ್ ನೋಡು. ಆ ಬಸ್ ತಪ್ಪತ್ತಂದ್ರ ಮತ್ತೇನು ಹನ್ನೊಂದ್ರ ಬಸ್ ಏನ ಲೇಟ್ ಆಕತ್ ನೋಡು ಹೋಗಾಕ. ಕರೀರ್ ಲಗುನ.
ಯವ್ವಾ ಬೇ ಯವ್ವಾ, ಆತನ್ ಬೇ ಬಂದೇನ?
ಹ್ಞೂ ಹ್ಞೂ ಬನ್ನಿಲ್ಲ ಬನ್ನಿ, ಆತದ ಬಂದ ಬಿಟ್ನೆ.
ಅದೆಷ್ಟರ ರೆಡಿ ಹಾಕಿದ್ದಾಳು ಮಗಳು ಊರಿಗೆ ಹೊಂಟಾಳಂತ ಏನ ತಿದ್ದಿದ್ದ ತಿಡಿದ್ದ ತಿದ್ದಿದ್ದ ತಿಡಿದ್ದ ನೋಡು ಸೀರೆ ಉಟ್ಕೊಳಾಕ ಎಷ್ಟೊತ್ತು ಮಾಡ್ತಿದ್ದಾಳು. ಹರಿದಾಕಾಗಿ ನಾನು ಲಗುನ ಉಟ್ಕೊಂಡು ಬಂದನಿ. ಮುದಿಕ್ ಮನುಷ್ಯಾಳಾಗೆ ಒಂದು ಸುತ್ತಕೊಂಡು ಬರೋದು ಬಿಟ್ಟು ಎಷ್ಟರ ಇದನ್ನ.
ತಡಿಲೇ ಬರ್ತಾಳ ತಡಿ, ಅದಕ್ಕೆ ಯಾಕೆ ಹಂಗ್ ಮಾಡ್ತಿ? ಉಟ್ಕೋಬೇಕ್ ಬ್ಯಾಡ, ಮುದಿಕ್ ಮನ್ಸಾಳಕಿ ಸಗತಿಲ್ಲಕಿಗೆ ಹಗರ್ಕ ಉಟ್ಕೋಬೇಕಿ, ಬರ್ತಾಳ ತಡಿ.
ಈ ಬರ್ತಾ ತಡಿ, ಅದ ನಾ ಆಗಿದ್ರ ನೋಡ್ತಿದ್ದೀಗ. ಹಾ, ಇಲ್ಲೇ ನಿಂತ್ಕೊಂಡು ಹೋಗೋತಿದ್ದ ಅವ್ರವ್ವ ಅಂತ ನೋಡು ಬರ್ತಾಳ ತಡಿ ಅಂತ.
ಜಯ ಅವ್ರೆ, ಅದ ತಲಿ ಮಗಿನ ಡಬ್ಬಿ ಕೊಡ್ರಿ ಬೇಕಂದ್ರೆ, ನಾ ಬಂದು ಬಸ್ ಸ್ಟ್ಯಾಂಡ್ ಮಟ ಇಟ್ಟು ಕೊಡ್ತಾನಂತ.
ಅಯ್ಯೋ ಇರ್ಲಿ ಬಿಡ್ರಿ ಭವ್ಯ ಅವ್ರ, ನಡಿತೈತಿ. ಇಲ್ಲಿ ತಗೋರಿ, ನನಗೆಲ್ಲ ರೂಢಿ ಐತ್ರಿ ಹಂಗ ತಲಿ ಮ್ಯಾಲೊಂದು ಬಗ್ಲಾಗೊಂದು ಹೊತ್ಕೊಂಡು ಹೋಗಾಕ. ದಿನ ತುಂಬಿದ ಕೊಡಾನ ಹೊತ್ಕೊಂಡ್ ಬರ್ತಾನಂತ ಈ ಡಬ್ಬಿಗಳೇನ್ರಿ. ಇರ್ಲಿ ಬಿಡ್ರಿ, ಮತ್ತೆ ನಿಮಗೆ ಯಾಕೆ ತೊಂದ್ರಿ ಪಾಪ, ನಾ ಹೊಕ್ಕೇನ್ ಬಿಡ್ರಿ, ನಡಿತೈತಿ.
ಅಯ್ಯೋ ತೊಂದ್ರಿ ಏನಿಲ್ರಿ, ನಡೀತೈತ್ ಕೊಡ್ರಿ, ನಾ ಬಂದು ಬಸ್ ಸ್ಟ್ಯಾಂಡ್ ಮಟ ಇಟ್ಟು ಕೊಡ್ತೇನಿ. ಪಾಪ ನೀವು ಬಗಲಾಗ ಒಂದು ತಲಿ ಮ್ಯಾಲೊಂದು ಕೈ ಸೋಲ್ತತ್ರಿ, ಗಾಮ್ ಆಗುದಿಲ್ಲ. ಕೊಡ್ರಿ, ನಾ ಬರ್ತೇನಂತ ಬಸ್ ಸ್ಟ್ಯಾಂಡ್ ಮಟ.
ಏ ಬ್ಯಾಡ್ ಬಿಡ್ರಿ ಭವ್ಯ ಅವ್ರ, ಪಾಪ ನಿಮ್ಗೂ ಕೆಲಸದು ಇರ್ತಾವು, ಕೆಲಸ ಮಾಡ್ಕೋಬೇಕು ಮನಿಗೆ ಹೋಗಿ. ನಮ್ಮ ಕೂಡಿ ಅಲ್ಲಿ ಬಂದ್ ನಿಂದಿರ್ತೀರಿ ಅಲ್ಲಿ ಬಸ್ ಸ್ಟ್ಯಾಂಡ್ ಮಟ. ಬ್ಯಾಡ್ ತಗೋರಿ, ನಾ ಎಲ್ಲ ಒಯ್ತೇನೆ, ನಡಿತೈತಿ.
ಅಯ್ಯೋ ನಂದೇನ್ ಕೆಲಸ ಇಲ್ರಿ, ಈಗ ಎಲ್ಲಾ ಕೆಲಸ ಮಾಡೇನ್ರಿ ನಾನು. ಅಡ್ಗಿ ಮಾಡೇನ್ರಿ, ಬಾಂಡೆ ತಿಕ್ಕಿಟ್ ಬಂದೇನ್ರಿ, ಅರ್ಬಿ ಒಗದ್ ಹಾಕಿ ಬಂದೇನ್ರಿ, ಕಸ ಹೊಡ್ದೇನ್ರಿ, ಕಲ್ಲು ವರ್ಷೇನಿ, ಎಲ್ಲಾ ಕೆಲಸ ಎಲ್ಲ ಮುಗ್ದೈತ್ರಿ. ಮಧ್ಯಾಹ್ನ ಊಟಕ್ಕೆ ಹೋಗೋದಷ್ಟರಿ ಈಗ ಮನಿಗೆ. ನಂದೇನ್ ಕೆಲಸ ಇಲ್ ಕೊಡ್ರಿ, ನಡೀತೈತಿ, ನಾ ಬಂದು ಇಟ್ ಕೊಡ್ತೇನಂತ.
ಅಲ್ಲ ಪಾಪ ನಿಮಗೆ ಯಾಕೆ ತೊಂದ್ರಿ ಬಿಡ್ರಿ, ಒಯ್ತೇನೆ ನಾನು.
I bus stand ಮಟ್ಟ ಬರ್ತಾರಂತ ಕೋಡ್, ಅವ್ರ ಇದನ್ ಮಾಡಾತಾರ ಪಾಪ, ಕೋಡ್ ಕೋಡ್ ಅಂತ ಹೇಳಿ ನೀ ಯಾಕಷ್ಟು ಇದನ್ ಮಾಡ್ತಿ? ಅವ್ರದೆಲ್ಲ ಕೆಲಸ ಆಗೈತಂತ ತಗೋ. ಈಗ ಇಲ್ಲಿ ನಿಂತರ ಏನ್ ಮಾಡ್ತಾರ ಅವ್ರು? ಹ್ಮ್ ಖಾಲಿ ಪಾಪ ಒಬ್ರು ಅಕ್ಕಾರ. ಬಸ್ ಸ್ಟ್ಯಾಂಡ್ ಮಟ್ಟ ಬರ್ತಾರ ಕೊಡು, ನಿಮ್ಮನ್ನ ಬಸ್ ಹತ್ತಿಸಿ ನಾವು ಮನಿಗೆ ಇಬ್ರು ಕೂಡಿ ಬರ್ತೇವಂತ, ನಡಿತೈತಿ ಕೋಡ್.
ಆ ನಮ್ಮನ್ ಬಸ್ ಹತ್ತಿಸಿ ಇಬ್ರು ಕೂಡಿ ಬರ್ತೀರಿ? ಹಾ ಹಾ
ಹಾ ಹೌದ್ರಿ ಜಯ ಅವ್ರೆ, ನಿಮ್ ಹಸ್ಬೆಂಡ್ ಹೇಳುದು ಕರೆ ಐತ್ರಿ. ನಾನಾರ ಏನ್ ಮಾಡ್ತೇನ್ರಿ ಇಲ್ಲೇ ಖಾಲಿ ನಿಂತ್ಕೊಂಡು, ನೀವರ ಮನೆ ಆಗಿದ್ರೆ ನಿಮ್ ಜೊತೆ ಕುತ್ಕೊಂಡ್ ಮಾತರ ಹೇಳ್ತಿದ್ನಿರಿ. ಮತ್ ನೀವು ಊರಿಗೆ ಹೊಂಟಿರಿ, ಅಮ್ಮಾರ್ನು ನಿಮ್ ಜೊತೆ ಕರ್ಕೊಂಡ್ ಹೊಂಟಿರಿ, ನಾವ್ ಒಬ್ಬಕ್ಕೆ ಏನ್ ಮಾಡ್ಬೇಕ್ರಿ? ಅದಕ್ಕರಿ ಅಲ್ಲಿ ಮಟ ಬರ್ತೇನ್ ಕೊಡ್ರಿ ನಾನು ಬಸ್ ಸ್ಟ್ಯಾಂಡ್ ವರ್ಗು, ನೀವು ಬಸ್ ಹತ್ತು ಮಟ ನನಗೂ ಸ್ವಲ್ಪ ಟೈಮ್ ಪಾಸ್ ಆದಂಗ ಆಕೇತಿ. ಬರಬೇಕಾದ್ರೆ ನಾ ಏನ್ ಒಬ್ಬಕ್ಕೆ ಆಗುದಿಲ್ಲ ತಗೋರಿ, ನಿಮ್ ಹಸ್ಬೆಂಡ್ ಇರ್ತಾರಲ್ಲ ಅವ್ರ ಜೊತೆಗೆ ಬರ್ತೇನಂತ್ರಿ. ಕೊಡ್ರಿ ಡಬ್ಬಿ ಕೊಡ್ರಿ, ನಾ ಹಿಡ್ಕೋತೇನಿ.
ಹಾ ಹೌದ್ರಿ, ನಮ್ಮ ಹಸ್ಬೆಂಡ್ ಬಾಳ ಒಳ್ಳೆಯವ್ರಿ, ಕರ್ಕೊಂಡ್ ಬರ್ತಾರ್ರಿ ಅವ್ರು ಬರೋ ಮುಂದೆ. ಹೌದಿಲ್ಲ ರೀ?
ಆ ಆ, ಏನಾರ ಮಾಡು, ಕೊಟ್ಟಾರ ಕೊಡು ಬಿಟ್ಟಾರ ಬಿಡು, ನೀನ ಹೊತ್ಕೊಂಡ್ ಬರ್ತಾನಂದ್ರ ಹೊತ್ಕೊಂಬಾ, ಏನಾರ ಮಾಡು, ನಿನ್ನ ಇಷ್ಟ.
ಅಯ್ಯೋ ಕೊಡ್ರಿ ಜಯ ಅವ್ರ, ನಿಮ್ದು ಕೈ ಸೋಲ್ತತ್ರಿ ಬಸ್ ಸ್ಟ್ಯಾಂಡ್ ವರ್ಗು ಹೋಗು ಗುಟ್ಲೆ ಅಂದ್ರ ನೀವ್ ಇನ್ನ ಬಸ್ನ್ಯಾಗ ಹೋಗಿ ಟ್ರಾವೆಲ್ ಮಾಡ್ಬೇಕ್ರಿ, ಅಷ್ಟು ದೂರ ಊರಿಗೆ ಹೋಗ್ಬೇಕು ಅನ್ನಕತ್ತೀರಿ, ಬೇಜಾರಾಕತ್ರಿ, ಬ್ಯಾಸರ ಆದಂಗ ಆಕತ್ರಿ. ಕೊಡ್ರಿ, ನಾ ಹಿಡ್ಕೋತೇನೆ ಡಬ್ಬಿನ.
ಅತ್ತಿಯರ ಬಂದ್ರೇನ್ರಿ? ಬಸ್ ಬಂತ್ರಿ, ಲಗುನ ಬರ್ರಿ.
ಮೂಲೆ ಬನ್ನಿ, ಬಸ್ ನಿಂದ್ರಸದನೆ ನಿಂದ್ರಸಂತ ಹೇಳ ಒಂದಿಟ್ಟ ಡ್ರೈವರ್ಗ. ಬನ್ನಿ ಬನ್ನಿ, ಆತ ಬಂದ ಬಿಟ್ನಿ.
ಹ್ಮ್ ಡ್ರೈವರ್ ಬಸ್ ನಿಂದ್ರಸಾಕ ಹೇಳ್ಬೇಕಂತ ನೋಡ್ರಿ. ಹ್ಮ್ ಇವ್ರ ಅತ್ತಿ ಮಗ ಇಲ್ಲ ನಮ್ಮ ಮಾವನ ಮಗ ಹ್ಮ್ ಹೇಳಿದ್ಗುಟ್ಲೆ ಬರ್ರಿವಾ ನೀವು ಊರಿಗೆ ಹೊಂಟಿರಿ ಕರ್ಕೊಂಡು ಹೊಕ್ಕೇವಿ ಅಂತೇಳಿ ನಿಂದರ್ಸ್ಬಿಡ್ತಾರ ಬಸ್. ಈಗ ಬಸ್ ಸ್ಟ್ಯಾಂಡ್ ಹೋಗಿ ನಿಂತ್ರನ ಬಸ್ ನಿಂದ್ರಸುದಿಲ್ಲ, ಫ್ರೀ ಬಸ್ ಆದಾಗಿಂದ ನಡ್ರಿ ನಡ್ರಿ ಹಿಂದಿನ ಬಸ್ಸಿಗೆ ಬರ್ರಿ ಅಂತೇಳಿ ಮುಂದಿದ್ದಾರನ ಬಿಟ್ಟು ಹೊಕ್ಕಾರು. ಇನ್ ಹಿತ್ತಲ್ದಾಗ ನಿಂತ್ಕೊಂಡು ಬಸ್ ನಿಂದರ್ಸ್ಬೇಕಂತ ನಿಂದರ್ಸೇ ಬಿಡ್ತಾರ, ಇವ್ರು ಬಂದ್ ಹತ್ತೆ ಬಿಡ್ತಾರ ಓಡಿ.
ಹಾ ನಡ್ರಿ ಹೋಗು ನಡ್ರಿ. ಎಲ್ಲೈತ್ ಬಸ್? ನಿಂತತನ ಬಸ್?
ಹಾ ಬರ್. ಅತ್ತಿಯರ ಏನಿದೆ?
ಏನ್ಲೇ ಹಂಗ್ಯಾಕ್ ಬಾಯ್ ತೆಗದಿ, ಏನಾತ?
ಅತ್ತಿಯರ ಏನ್ರಿ ಇದು, ನೀವ್ ಯಾವ ಸೀರೆ ಉಟ್ಕೊಂಡ್ ಬಂದಿರಿ?
ಯಾಕ್ಲೆ ಏನಾಗೈತಿ ಈ ಸೀರೆಗೆ? ಇದು ನಿಂದ ಸೀರಿ. ಹ್ಮ್ ಅದೇನಾತಂದ್ರ ನನ್ ಸೀರೆ ತಗೊಂಡ್ ಹೋಗಿದ್ನಿ ಉಟ್ಕೋಬೇಕಂತ ಹೇಳಿ. ನನ್ ಮಗಳು ಒಂದು ಸೀರೆ ಕೊಡ್ಸಿದ್ಲ, ಅದನ್ನ ತಗೊಂಡ ಅದನ್ನ ಉಟ್ಕೋಬೇಕಂತ ಹೇಳಿ ತಗೊಂಡ್ ಹೋಗಿದ್ನಿ ಬಚ್ಚಲ್ ಮನಿ ಮಠ. ಉಟ್ಕೋಬೇಕಂತ ನೋಡು ಗುಟ್ಲೆ ಅಂದ್ರ ಅದನ್ನ ದಡಿನ ಹೊಲಸಿರಲಿ. ಹ್ಮ್ ಎಲ್ಲಾ ಎಳಿ ಕಿತ್ತು ಬಿಟ್ಟತದ ದಡಿ, ಆ, ದಂಡಿ, ಇದು ಸೆರಗಿನ ದಂಡಿ. ಹ್ಮ್ ಅದ ಹೊಲಸೇ ಇಲ್ಲ, ಅದನ್ನ ಎಲ್ಲಾ ಕಿತ್ತು ಬಿಟ್ಟತಿ. ಹೊಲಸಾಕ ನೆನಪಾಗಿಲ್ಲ ನನಗ. ಅಲ್ಲೇ ನನ್ ಮಗಳು ಹೊಲಿಸ್ಕೊಡ್ತಿದ್ಲು, ಆಕಿ ಬರು ಮುಂದ್ ಕೊಟ್ಲ ಅದನ್ನ ಹಂಗ ಇಟ್ಕೊಂಡ್ ಬಂದ್ಬಿಟ್ಟೆ ನಾನು. ಇಲ್ಲಿ ಅಲ್ಲಿ ನೀ ಹೊಲಿಸ್ಕೊಡ್ತೀಯ, ನಿನಗೂ ಏನು ಹೇಳೇ ಇಲ್ಲ ನಾನು. ಮತ್ತ ಹೊಸ ಸೀರೆ ಇನ್ನ ಹಂಗ ಉಟ್ಕೊಂಡ್ರದು ಎಲ್ಲ ಕಿತ್ತು ಎಳಿ ಎಲ್ಲ ಕಿತ್ತು ಸೀರೆ ಹಾಳಾಗ್ಬಿಡ್ತತಿ. ಅದಕ್ಕ ಹೊಸ ಸೀರೆ ಐತಿವ, ಹಾಳಾದ್ರೆ ಅದಕ್ ಬರ್ತತಿ. ಹ್ಮ್ ಅದಕ್ಕ ದಡಿ ಹೊಲಿಸಿ ಉಟ್ಕೊಂಡ್ರಾತಂತೇಳಿ ಅದನ್ನ ಬಿಟ್ಟು ನೀನು ಸೀರೆಗಳು ನೋಡಿ ನೀವ. ಹ್ಮ್ ಅದ್ರಾಗ ಇದು ಚಲೋ ಕಾಂತ, ಚಂದನು ಕಾಂತ, ಅದಕ್ಕ ಇದನ್ನ ಉಟ್ಕೊಂಡ್ಬಿಡು ತಡಿ ಅಂತೇಳಿ ಉಟ್ಕೊಂಡ್ ಬನ್ನಿ. ಯಾಕ ಚಂದ ಆಗಿಲ್ಲನ ಇದು? ಚಂದ ಆಗೈತಲ್ಲೇ, ಅಂತ ಚಂದ ಕಾಣಕತ್ತನಿ.
ಅಯ್ಯೋ ಅತ್ತಿಯರ ಹಂಗಲ್ರಿ, ಇದನ್ ಯಾಕೆ ಉಟ್ಕೊಂಡ್ರಿ ನೀವು ಸೀರಿನ?
ಅಲ್ಲಿ ಅಲ್ಲಿ ಇದಕ್ಕೆ ಹಾಕಿದ್ದೆಲ್ಲ ಗಳಕ್ಕ. ಹ್ಮ್ ಇದು ಚಂದ ಕಾಂತ. ಅಲ್ಲಿ ನೀನು ಸೀರೆ ಉಟ್ಕೋಕ್ ಹೋಗ್ಬಾರ್ದನ ನಾನು ನೋಡ್ವಾಕತ್ತೀನ. ಅಲ್ಲ ಬೆಳ್ಳೆಲ್ಲ ಬಂಗಾರಲ್ಲ ಏನಿದೆಲ್ಲ ಆಸ್ತಿ ಅಲ್ಲ ಒಡಿವೆಲ್ಲ ವಸ್ತಲ್ಲ, ಒಂದ್ ಸೀರಿ ಸಿಳ್ಳಿ ಮಿಳ್ಳಿ ಒಂದ್ ಸೀರಿ ನಿಂದ ಉಟ್ಕೊಂಡಿದ್ದಕ್ಕ ಇಷ್ಟು ಮಾತಾಡಕತ್ತಿ ನೀನು. ಇನ್ ಅತ್ತಿನ ಜೋಪಾನ್ ಮಾಡ್ತೀಯಾ ನೀನು? ಆ ಸಾಯಿ ಕಾಲದಾಗ ಕುಂದರ್ಸಿ ನನ್ನ ಕೂಳ್ ಹಾಕ್ತಿದ್ಯಾ ನೀನು? ಅಯ್ಯೋ ಯವ್ವ, ಒಂದ್ ಸೀರೆ ಉಟ್ಕೊಂಡಿದ್ದಕ್ಕೆ ಹಿಂಗ್ ಮಾತಾಡಕತ್ತೀಯಾ? ನೋಡ್ಪಾ ಶಂಕರ, ನೋಡು ಇಲ್ಲೇ ನೋಡು ನಿನ್ ಹೆಂಡತಿದೊಂದೀಟ ಒಂದ್ ಸೀರೆ ಉಟ್ಕೊಂಡಿದ್ದಕ್ಕ ಇದನ್ನ ಯಾಕೆ ಉಟ್ಕೊಂಡ್ರಿ ನೀವ್ ಅಂತೇಳಿ ಬಾಯ್ ಮಾಡಕತ್ತಾಳ ನನಗ. ನನಗ ಅಷ್ಟೇನು ಅಧಿಕಾರ ಇಲ್ಲನಪ್ಪ ಈ ಮನ್ಯಾಗ? ಆ ಸೊಸಿದೊಂದು ಸೀರೆ ಉಟ್ಕೊಳ್ಳುವಷ್ಟು ಅಧಿಕಾರ ಇಲ್ಲ ನನಗ. ಮುಗೀತು ಬಿಡಪ್ಪ ಕತಿ. ನೀ ನೋಡಿರ ಇಲ್ಲೇ ಇರ್ಬೇ ನನ್ನ ಮನ್ಯಾಗ, ನಾ ಜಪಾನ್ ಮಾಡ್ತೇನೆ ನಿನ್ನ ಅಂತಿ. ನೋಡು ನಿನ್ ಹೆಂಡತಿ ಒಂದು ಸೀರೆ ಉಟ್ಕೊಂಡಿದ್ದಕ್ಕೆ ಹಿಂಗ ಮಾತಾಡಕತ್ತಾಳ. ಇನ್ನು ನನ್ನ ಕೈ ಕಾಲು ಹೋಗಿ ನಡ ಬಿದ್ದು ಹೋಗಿ ನಾ ಏನಾರ ನೆಲ ಹಿಡಿದ್ನಿ ಅಂದ್ರ ನನ್ನ ಜೋಪಾನ್ ಮಾಡ್ತಾಳ ಆಕಿ? ಆ ಮಾಡ್ತಾಳ ಆಕಿ? ನೋಡು ನೀನು ಕಣ್ಣಾರ ನೋಡ್ ನೀನು. ನಾವು ದುಡುದು ಮಾಡಿ ಆ ಕಷ್ಟಪಟ್ಟು ಆಸ್ತಿ ಮಾಡಿ ಮನಿ ಕಟ್ಟಿಸಿ ಹೊಲಗೋಳು ಮಾಡಿ ಎಲ್ಲಾ ದುಡುದು ಮಗನ್ ಹಡದು ಆ ಮಗನ ಜೋಪಾನ್ ಮಾಡಿ ದೊಡ್ಡ ಮಾಡಿ ಮದ್ವಿ ಮಾಡ್ದಲ್ಲ ಈಕಿ ಬಂದಿದ್ದು. ನಾವ್ ಮಾಡಲು ಇಟ್ಟೆಲ್ಲ ಹಾಕಿತ್ತ ನೀರು ಖಾರ ನೀರು ಖಾರ ತಿಂದು ಜೀವನ ಮಾಡಿ ಇಷ್ಟೆಲ್ಲ ಗಳಿಸಿಟ್ಟೇವ್ ನಾವು ಸೊಸಿಗೆ ಬರ್ತತಂತೇಳಿ. ನೋಡು ಸೊಸಿ ನೋಡು, ಇಷ್ಟೆಲ್ಲ ಮಾಡಿರ್ನು ಅತ್ತಿಗೆ ಒಂದು ಸೀರೆ ಉಟ್ಕೊಳಾಕ ಹಿಂಗ್ ಮಾಡ್ತಾಳ. ಸೊಸಿದೊಂದ್ ಸೀರೆ ಉಟ್ಕೊಂಡಿದ್ದಕ್ಕ ಹೆಂಗ ಮಾತಾಡಕತ್ತಾಳ ನೋಡಿಕಿ. ಅಲ್ಲ ನಾವು ಮತ್ತ ಆಸ್ತಿ ಅದು ಎಲ್ಲ ಹಂಗ ಕೊಡ್ಬೇಕ ಆಕಿಗೆ. ನೋಡಪ್ಪ ನೀನ ನೋಡು ನೋಡು ನಿನ್ನ ಕತಿ ನೋಡು ಒಂದಿಟ ನಿನ್ ಹೆಂಡತಿ ಕತಿನ.
ಲೇ ಜಯ್ಯ, ಹಂಗ್ಯಾಕ್ ಮಾತಾಡ್ತಿಲ್ಲ ಅವಾಗ? ನೋಡವ್ವ ಎಷ್ಟು ಬೇಜಾರ್ ಮಾಡ್ಕೊಂಡ್ಲು. ಇವ ಏನಾಗಿಲ್ ಬಾರ್ಬೆ. ಅಲ್ಲೇ ಜಯ್ಯ, ಉಟ್ಕೊಂಡ್ರೇನಾತ ಅವ್ವ ಈಗ ಒಂದು ಸೀರೆ? ಅಲ್ಲ, ನಿನಗೇನ್ ಬೇಕಾದ್ ಬೇಡಾದ್ ಕೊಟ್ಟಾಳಕಿ. ಆ ನೀ ಅದ ಮದ್ವೆ ಆಗಿ ಬಂದಾಗ ನಿನಗೆಲ್ಲ ಕೊಟ್ಟಿಲ್ಲ ಆಕಿ? ಸೀರೆಗಳು ಕೊಟ್ಟಾಳು, ಬಂಗಾರ ಕೊಟ್ಟಾಳು, ಎಲ್ಲ ಕೊಟ್ಟಾಳು. ಈಗ ನೋಡಿರ ಒಂದು ಸೀರೆ ಉಟ್ಕೊಂಡಿದ್ದಕ್ ನಮ್ಮ ಅವ್ವಗ ಬಾಯಿಗೆ ಬಂದಂಗ ಮಾತಾಡಕತ್ತೀಯ ಹಿತ್ತಲ್ದಾಗ ನಿಂತ್ಕೊಂಡು. ಏನಾತೀಗ ಅಂತ್ರಕಿಲ್ಲ ಏನಾರ ಆಗ್ಬಿಡ್ತಾನ ಅದಕ್ಕೆ ಈಗ ಸೀರೆಗೆ? ಏನ್ ಹರದ್ಲ, ಏನ್ ಮಾಡಿಳಕಿ? ಉಟ್ಕೊಂಡಾಳ ಹಂಗ. ಆ ಉಟ್ಕೊಂಡ್ ಹೊಳ್ ಕೊಡ್ತಾನ ಅನ್ನಕತ್ತಾಳಿಲು. ಎಷ್ಟು ಮಾತಾಡ್ತಿಲ್ಲ ನೀನು?
ಏರಿ ನನಗ್ ಮತ್ತೆ ಸಿಟ್ಟು ತರಿಸ್ಬೇಡ್ರ ಒಂದಿಟ್ಟ ಸುಮ್ಮನೆ ನಿಂದ್ರ, ನಿಮಗ್ ಗೊತ್ತಾಗುದಿಲ್ಲ. ನಾ ಅದನ್ನ ಹೇಳಾಕತ್ತಿಲ್ಲ.
ಯಾಕ್ಲೆ ನಾ ಯಾಕೆ ಸುಮ್ಮನೆ ನಿಂದಿರ್ಬೇಕು? ಆ ನಿನಗೇನ್ ಸಿಟ್ಟು ಬರ್ತತಿ? ನಮ್ಮವ್ವ ಒಂದು ಸೀರೆ ಉಟ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ಮಾಡಾಕತ್ತೀಯ ನೀನು. ಏನಾತೀಗ ಅದಕ್ಕೆ ಅಂತರ್ಕಿಲ್ಲ ಸೀರೆ? ಇಂತಾವ್ ಎಷ್ಟು ಸೀರೆ ಕೊಟ್ಟಾಳಕಿ ನಿನಗೆ ಮದುವೆ ಬಂದಾಗ? ಆ ಹೊಸ ಹೊಸ ಸೀರೆ ಕೊಟ್ಟಿಲ್ಲ ನಿನಗ? ಮತ್ ನನಗ ಬಾಯಿಗೆ ಬಂದಂಗ ಮಾತಾಡ್ತಿ. ಯವ್ವ ಏನಾಗಿಲ್ ಬರ್ಬೇ ನೀನು. ಉಟ್ಕೊಂಡ್ರೆ ಏನಾತು? ಅವೇನ್ ಸೀರೆ ಎಲ್ಲಿಂದ ತಂದಾಳಕಿ? ತವ್ರ ಮನಿಂದ ತಂದಾಳನ? ಇಲ್ಲೇ ನಮ್ಮ ಮನ್ಯಾಗ ತಗೊಂಡಿದ್ದು ಇಲ್ಲ ಅವು ಸೀರೆಗಳು. ಏನಾಗಿಲ್ ಬಾ, ಎಲ್ಲ ನಮ್ಮವ್ವ, ನೀ ಬೇಜಾರ್ ಮಾಡ್ಕೋಬೇಡ. ಬಾ ಹೋಗುನ್ ಬಾ, ಬಸ್ ಬರ್ತತಿ.
ಹ್ಮ್ ಅದಂತ ನಾನು ಅಲ್ಲ, ಇಲ್ಲೇ ನಮ್ಮ ಮನ್ಯಾಗಿದ್ದ ತಗೊಂಡಿದ್ದು ಸೀರೆಗಳು ಎಷ್ಟು ಮಾತಾಡ್ತಾಳ ನೋಡು. ಇನ್ನ ತವ್ರ ಮನಿಂದ ತಂದಿದ್ರ ಬಾಳ ಇತ್ತಿಕ್ಕಿದ್ ಬಿಡಾಡಿದ. ನಾ ಉಟ್ಕೊಂಡ ನೋಡ್ಲೆ ಕಳಿದಿಲ್ಲ ನಾ ಸೀರಿನ, ಇದನ್ನ ಉಟ್ಕೊಂಡ ಬರಾಕಿ ನಾನು. ಕೊಡು ಬಾಸ್ಕೆಟ್ ಕೊಡು. ಆಧಾರ್ ಕಾರ್ಡ್ ತಗೊಂಡಿಲ್ಲ ಮತ್ತೆ? ಹಾ ಹಂಗ ಮತ್ತೆ ಅಲ್ಲಿ ಹೋಗಿಂದ ಅತ್ತಿಯಾರ ಆಧಾರ್ ಕಾರ್ಡ್ ತಂದಿಲ್ರಿ ಅಂತಂದ್ರೆ ಏನ್ ಮಾಡ್ಲಿ? ರೊಕ್ಕ ಕೊಡ್ಲೇನ ಬಸ್ ಚಾರ್ಜಿಗೆ? ಅದಕ್ಕ ಕೇಳಾಕತ್ತಾನಿ, ತಗೊಂಡಿಲ್ಲ?
ಹ್ಞೂ ಬೇವಾ ತಗೊಂಡಾಳ ಬಾ. ನಿಂದು ಮತ್ತಕ್ಕಿದು ಇಬ್ರದು ಸೇರಿ ಆ ಬಾಸ್ಕೆಟ್ನಾಗ ಇಟ್ಟಾಳ ನೋಡು. ತಗೋದನ್ ಬಾಸ್ಕೆಟು, ಹೋಗುನ್ ಬಾ, ಬಸ್ ಹೊಕ್ಕತೀನಿ ಹೊತ್ತಕತಿ.
ಅಯ್ಯೋ ಜಯ ಅವರ ಬಸ್ ಹೋಗತ್ರಿ, ಲಗುನ ಹೋಗುನ್ ಬರ್ರಿ.
ಅಯ್ಯಯ್ಯೋ ಇವ್ರ ಮಾರ್ ಮಣ್ಣಾಗಿಡ್ಲಿ, ತಾಯಿ ಮಗ ಎರಡು ಏನ ಇವ ಇವ ಏನು ತಿಳಿದಿಲ್ಲ ಹೊಳಿದಿಲ್ಲ ಹೆಂಗ್ ಮಾತಾಡ್ತಾವ ನೋಡು. ಯವ್ವ ಕಲ್ಲಿ ಸೀರೆ ಯವ್ವ, ಅದು ನಂದು ಬೇರೆ ಅಲ್ಲ ಸೀರೆ, ನಂದಾಗಿದ್ರ ಉಟ್ಕೊಂಡು ಹೋಗ್ವಾಳ ಬಿಡ, ತಗೊಳಾಕ ಹೋಗ್ವಾಳ ಅಂತೇಳಿ ಸುಮ್ಮನೆ ಇರ್ತಿದ್ನಿ. ಅದು ನೋಡಿರ ಕಲ್ಲಿ ಸೀರೆ ಈಕಿ ನಮ್ಮ ಅತ್ತಿ ತಗೊಂಡ್ ನಿಂತಾಳದನ್ನ. ಕಲ್ಲಿ ಏನಾರ ನೋಡಿ ಹೇಳಂದ್ರ ಮುಗಿತೈತೆ ನನ್ನ ಕತಿ, ಊರಾಗ ಮತ್ತೆ ಓಡ್ಯಾಡ್ಸಿ ಹೊಡಿತಾಳಕಿ. ಮೊನ್ನೆ ಸೀರೆ ಕೇಳಾಕ್ ಬಂದಾಗ ಕಲ್ಲಿ ಬಾಯಾಗ ಬಂದಂಗ ಮಾತಾಡಿಳು, ನನ್ನ ಸೀರೆ ಕೊಟ್ಟ ಬಿಡು ಅಂತೇಳಿ. ಅವತ್ತೇನ ಈಕಿ ನಮ್ಮ ಅತ್ತಿ ಬಂದದ್ ಗದ್ದಲ್ದಾಗ ಏನೋ ಹೋದ್ಲು ಮನಿಗೆ, ನಾಳೆ ಕೊಡ್ತ ನಂದಾಕಿ ನಾನು ಕೊಟ್ರಾತ್ ಬಿಡು ಹಂಗಾರ ಅಂತೇಳಿ ಇಟ್ಕೊಂಡ್ರ ಇವತ್ತು ನೋಡಿರಿ ಈಗ ಉಟ್ಕೊಂಡು ನಿಂತಾಳು. ಯವ್ವ ಕಲ್ಲಿ ನೋಡಿಳಂದ್ರ ಏನ್ ಮಾಡುದ ಯವ್ವ, ಏನ್ ಹೇಳುದಕ್ಕೆ ಈಗ?
ಅಯ್ಯೋ ಜಯ ಅವ್ರ ಬಸ್ ಬಂತಂತ್ರಿ, ಲಗುನ ಬರ್ರಿ.
ಯವ್ವ ನಡಿಯ ಬನ್ನಿ ಈ ಕೊಬ್ಬೇಕೆ ಜಯ ಅವ್ರ ಜಯ ಅವ್ರ ಅಂತೇಳಿ ಬಾಡಿಗೆ ಮನಿ ಭವ್ಯ ತನ್ನಗ ಮನಿಯಾಗಿರೋದ್ ಬಿಟ್ಟ ಬಂದ ನನಗ್ ಜೋಡ ಕಾಳಿಲಿ ನನ್ನ ತಲಿ ತಿನ್ನಾಕ. ಹಾಳಾದ್ದು ಹೊತ್ತಾಗ ಸುತ್ತ ಆ ಕಡೆ ಬಂದ್ ಎಲ್ಲ ನನಗ ಜೋಡಕ್ಕಾವ್ ನೋಡು, ನನ್ನ ತಲಿ ಕೆಡ್ಸಾಕ ನನಗ ಸಾಕಾಗಿರ್ತತಿ ನನ್ನ ಜೀವನಾನ. ಬರ್ತಾವ ಮತ್ತ ಅಟ್ಟು ಸುತ್ತ ಆ ಕಡೆ ಬಂದು ಜಯ ಅವ್ರ ಜಯಕ್ಕಾರ ಜಯ ಅನ್ಕೊಂತ ಅಟ್ಟು ಬಂದ್ ನನಗ ಜೋಡಕ್ಕ ಉಕ್ರ ಮಣ್ಣಾಗಿಡ್ಲಿ ಇವ್ನ.
ಬಾರ್ಲೇ ಲಗುನ, ಬಸ್ ಬರ್ತತಿ.
ನಡಿಯ ಬಾಂಡ್ಲಿ ಬನ್ನಿ, ನೀನೊಬ್ಬ ಜೋಡಾಗಿ ನನಗ ಗಂಡಂತ ದಂಡ ಪಿಂಡ. ಕಲವ ಇವತ್ತ ಬಾಳ ಬ್ಯಾಸರತ್ತಲ್ಲ ಮೇವು ಮಾಡೋಗುಟ್ಲೆ ಅಂದ್ರ.
ಹ್ಞೂನೇವ ನನಗೂ ಹಂಗ ಅನ್ನಿಸ್ತಾ ಗಿರ್ಜವ, ಯಾಕನ ಒಂಥರ ಅನ್ನಿಸ್ತವ, ಮೇವು ಮಾಡಾಕ ಮನಸ್ಸಾಗಾಕತ್ತಿದ್ದಿಲ್ಲ. ಮತ್ತಿನ್ನೇನ್ ಮಾಡದೇವ, ಬಂದ ಬಿಟ್ಟೇವಿ, ಮತ್ತ ಆಕಳು ಉಪವಾಸ ಹಾಕವಂತೇಳಿ ಒಯ್ಯಾಕತ್ತಿದ್ ನೋಡು. ಯಾಕ ಒಂಥರ ಮೈ ಮಡ್ಡಿಡ್ದಂಗ ಆಗ್ಬಿಟ್ಟತ್ ಬಿಡ ಇವತ್ತು.
ಹ್ಞೂ ನನಗೂ ಹಂಗಾಗೈತೆ ಕಲವ. ಯಾಕ ನಾನು ನನಗೊಬ್ಬಕ್ಕಿಗೆ ಆಗಿದ್ದಿತ್ತು ಬಿಡು ಹಿಂಗನ್ನಿ, ನಿನಗೂ ಹಂಗಾಗೈತೆನ ಯವ್ವ? ಇನ್ನು ಮನಿಗೆ ಹೋಗಿ ಎಲ್ಲ ಕೆಲಸ ಮಾಡ್ಬೇಕಲ್ಲ ಯವ್ವ, ಅದೊಂದು ಬ್ಯಾಸರಿನ.
ಹ್ಞೂ ಗಿರ್ಜಕ್ಕ, ಹೋಗಿ ರೊಟ್ಟಿ ಬಡಿಬೇಕವ್ವ. ಮುಂಜಾನ್ಯಾಗ ಏನು ಮಾಡಿಲ್ಲ ನೋಡ್ ನಾನು. ನಿನ್ನಿದು ರಾತ್ರಿ ಒಂದಿಟ್ಟು ಅನ್ನ ಉಳ್ದಿತ್ತ, ಅದಕ್ಕೆ ಒಗ್ಗರ್ಣಿ ಹಚ್ಚಿಟ್ಟು ಬಂದಿದ್ನಿ ಒಂದಿಷ್ಟು ಚುಮ್ಮರಿನ ಅನ್ನನ ಒಗ್ಗರ್ಣಿ ಹಚ್ಚಿ ಚಾ ಕಾಸಿಟ್ಟು ಬಂದಿದ್ನಿ. ಇನ್ನು ಮ್ಯಾಲ ಹೋಗಿ ಎಲ್ಲ ಅಡ್ಗೆ ಮಾಡ್ಬೇಕು ನೋಡುವ, ರೊಟ್ಟಿ ಬಡಿಬೇಕು ಇನ್ನು ಕುತ್ಕೊಂಡು.
ನಾನು ಇನ್ಮೇಲೆ ಹೋಗಿ ಮಾಡ್ಬೇಕ ಯವ್ವ ಅಡ್ಗಿನ. ಯವ್ವ ನಾ ಇನ್ನೀಗ ರೊಟ್ಟಿ ಬಡಿದುಲ್ವಾ, ಉಪ್ಪಿಟ್ಟು ಮಾಡ್ಬಿಡ್ತಾನ ಒಂದಿಟ್ಟು. ಉಪ್ಪಿಟ್ಟನ ಅನ್ನ ಸಾರು ಮಾಡಿಡ್ತಾನಿ, ಅತ್ತ ರಾತ್ರಿಗೆ ಬಿಸಿ ರೊಟ್ಟಿ ತಿಂದು ಮಕ್ಕೊಂಡ್ರಾತಂತೇಳಿ ರಾತ್ರಿ ಮಾಡ್ಬಿಡ್ತಾನ ರೊಟ್ಟಿ. ಈಗ ಹೋಗಿ ರೊಟ್ಟಿ ಬಡಿಯಾಕ ಆಗುದಿಲ್ವಾ, ನನಗೆ ಬ್ಯಾಸರ ಆಗೈತಿ.
ಏನೇವ ದಿನಾ ಒಂದಕ್ಕೆ ರೊಟ್ಟಿ ಬಡದ್ ಬಡದ್ ಸಾಕಾಗೈತಿವ, ಒಂದ್ ದಿನ ಪುರ್ಸೊತ್ತು ಬೇಡ. ಅದಕ್ಕವ ಇವತ್ತಂತ್ರು ರೊಟ್ಟಿ ಬಡಿದಿಲ್ಲ ನಾನು. ನನ್ನ ಗಂಡ ಏನಾರ ರೊಟ್ಟಿ ಬೇಕಂದ್ರ ನನಗೆ ಆಗುದಿಲ್ಲ ಅಂತ ಹೇಳ್ತಾನಿ. ಭಾಳ ಬ್ಯಾಸರ ಆಗೈತ್ ಬಿಡೇವ. ಕೈ ಎಳ ಕೈಯದು ಒಂದ್ ಅಳತಿ ಹೊಡ್ಯಾಕತ್ ಬಿಟ್ಟವು, ಹಂಗ ಹರಿಯಾಕತ್ತಾವ ಕೈ. ಯಾಕ ಏನಾಗೈತೆ ಏನ, ಮೈಯಾಗ ದುಗಾಡ್ ಬಂದಂಗ ಆಗೈತಿ. ಅದಕ್ಕೆ ರಾತ್ರಿನ ಮಾಡ್ತಾನಂತ ರೊಟ್ಟಿನ.
ಇವಾಗ ಗಿರ್ಜಕ್ಕಿಲ್ವಾ, ನಾ ಹೋಗಿ ರೊಟ್ಟಿ ಬಡ್ದ್ ಬಿಡ್ತಾನಿ. ರೊಟ್ಟಿ ಬಡಿ ಚಲೋ ಇವ. ಏನಾರ ಒಂದಿಟ್ ಮುಂಜಾನ್ಯಾಗ ಉಪ್ಪಿಟ್ಟು ಇಂಥದ್ದೇನಾರ ಮಾಡಿದೀವಿ ಅಂದ್ರ ಹನ್ನೆರಡಕ್ಕಂದ್ರ ಬರ್ತಾನ ನನ್ನ ಗಂಡ. ಅಯ್ಯೋ ಮುಂಜಾನ್ಯಾಗ ನನಗೆ ಉಪ್ಪಿಟ್ಟು ತಿಂದಿದ್ದಕ್ಕೆ ಹೊಟ್ಟೆ ತುಂಬಿಲ್ಲೇ, ಸಜ್ಜ ಆಗುದಿಲ್ಲ ರೊಟ್ಟಿ ಬಡಿ ಅಂತೇಳಿ. ಮತ್ತೆ ಯಾವಾಗ ಯಾವ ಬಡಿತಾನೆ ಇವ ರೊಟ್ಟಿ, ಮತ್ತೆ ಅವಾಗ ಬಿಸಿ ಮಾಡ್ಕೊಡಂತಾನ. ಅದಕ್ಕೆ ಮುಂಜಾನೆ ಎದ್ದ ಬಡದ್ ಬಿಡ್ತಾನೆ ನಾ ರೊಟ್ಟಿ, ಬ್ಯಾರೆ ಏನು ಮಾಡಕ್ ಹೋಗುದಿಲ್ಲ. ರೊಟ್ಟಿ ಆದ್ರ ಬಡ ಬಡ ಒಂದ್ ಎರಡು ಮೂರು ರೊಟ್ಟಿ ತಿಂದು ಎದ್ದು ಹೊಕ್ಕಾನ. ಅತ್ತಾಗ ಮತ್ತೆ ಮಧ್ಯಾಹ್ನ ಮಟ ಚಿಂತಿರುದಿಲ್ಲ. ಇದನ್ನ ಮಾಡಿರ ಬರೇ ಚಂದ ಮಟ ಅಡ್ಗಿದಾಕತೇವ, ಬ್ಯಾರೆ ಏನಾರ ಮಾಡಿರ ಅದಕ್ಕೆ ಅಷ್ಟವ ರೊಟ್ಟಿನ ಮಾಡ್ತಾನ ಹೋಗಿ.
ಹ್ಞೂ ಕಲವ, ಹೌದು ನೀ ಹೇಳುದು ಕರೆ. ರೊಟ್ಟಿ ಮಾಡಿಬಿಟ್ರ ಚಿಂತಿರುದಿಲ್ಲ. ಅಯ್ಯಯ್ಯ, ಅಲ್ಲಿ ಯಾರ ಬರಾಕತ್ತಾರಲ್ಲ, ಬಾಡ್ಗಿ ಮನಿ ಬವ್ಯಾನ್ಗತೆ ಕಾಣುದಿಲ್ಲ ಆಕಿ. ಈಕೇನ ಬಗ್ಲಾಗ್ ಡಬ್ಬಿ ಹಿಡ್ಕೊಂಡು ಎಲ್ಲಿ ಹೊಂಟಾಳು?
ನೀ ಹೌದಲ್ಲ, ಗಿರ್ನಿಗದು ಹೊಂಟಿದ್ದಾಳ. ಮತ್ತೆ ಹಿಂದೆ ಯಾರ್ಯಾರ ಬರಾಕತ್ತಾರು ಏನೇನ ಡೆಬ್ಬಿ ಗಿಬ್ಬಿ ಹಿಡ್ಕೊಂಡು.
ಓ ಬಾಡ್ಗಿ ಮನಿ ಭವ್ಯ ಅವ್ರ, ಎಲ್ಲಿ ಹೊಂಟಿರಿ? ಡಬ್ಬಿ ಹಿಡ್ಕೊಂಡು ಹೊಂಟಿರಿ? ಗಿರ್ನಿಗ್ ಹೊಂಟಿರನ್ರಿ?
ಅಯ್ಯೋ ಇಲ್ರಿ ಗಿರ್ಜಕ್ಕಾರ, ಗಿರ್ನಿಗ್ ಹೊಂಟಿಲ್ರಿ, ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದ್ದೀವ್ರಿ.
ಓ ಹೌದನ್ರಿ, ಊರಿಗೆ ಹೊಂಟಿರನ್ರಿ?
ಅಯ್ಯೋ ಇಲ್ರಿ, ನಾ ಹೊಂಟಿಲ್ರಿ, ಇವ್ರ ಅಮ್ಮಾರ್ ಹೊಂಟಾರ್ರಿ. ಇವ್ರ ಯಾರಂತ ಗೊತ್ತಾತಲ್ರಿ, ಜಯ ಅವ್ರ ಅದಾರಲ್ರಿ, ಅವ್ರ ಅತ್ತಿಯಾರ್ರಿ ಇವ್ರ.
ಅಯ್ಯೋ ಗಿರ್ಜಕ್ಕಾರ, ಅವ್ರು ಹೊಂಟಿಲ್ರಿ, ನಾವ್ ಹೊಂಟೇವ್ರಿ ಊರಿಗೆ. ಅಲ್ಲ ನಾನು ಹೊಂಟಿಲ್ರಿ, ನನ್ನ ಹೆಂಡತಿ ಮತ್ತು ನಮ್ಮವ್ವ ಇಬ್ರು ಊರಿಗೆ ಹೊಂಟಾರ್ರಿ. ನಮ್ಮ ತಂಗಿ ಕಡೆ ಹೊಂಟಾರ್ರಿ ಅಡಿಗೆದು ಮಾಡ್ಕೊಂಡು.
ಹಾ ಅಣ್ಣಾರ ನೀವನ್ರಿ? ಅಯ್ಯ ಅಯ್ಯ, ನಾ ನಿಮ್ಮನ್ನ ನೋಡೇ ಇಲ್ರಿ ಅಣ್ಣಾರ. ನಾ ಬಾಡ್ಗಿ ಮನಿ ಭವ್ಯಾರ್ನೊಬ್ರನ್ನ ಮಾತಾಡ್ಸಕತ್ತೇನ್ರಿ. ಹಾ ಗೊತ್ತೈತ್ರಿ, ಜಯಕ್ಕ ನಿನ್ನೆ ಹೇಳಿಲ್ರಿ. ನಾನು ಬಂದಿದ್ನಲ್ರಿ ನಿಮ್ಮ ಮನಿಗೆ, ಕರ್ಚಿಕಾಯಿ ಚಕ್ಕಲಿ ಮಾಡಾಕ್ ಬಂದಿದ್ನಲ್ರಿ. ಹಾ ಹೊಂಟಿರನ್ರಿ ಊರಿಗೆ?
ಹ್ಞೂನವ ಹೊಂಟೇವಿ. ಈಗ ಒಂಬತ್ತರ ಬಸ್ ಬರ್ತದಂತಲ್ಲ, ಹೋಗೇತ್ನ ಅದು ಮ್ಯಾಲ್ಕ? ಇನ್ನ ಬಂದಿಲ್ಲ ನೋಡಿರನ?
ಇನ್ನ ಬಂದಿಲ್ಲ ಬೇ, ಇವತ್ ಯಾಕ ಹೊತ್ತಾಗೈತದ, ಈಗ ಬರ್ಬೋದು, ಈಗ ಈಗ ಬರ್ತತಿ. ಜಯಕ್ಕೆಲ್ಲದಲ್ರಿ ಅಂದಂಗ ನೀವ್ ಅಷ್ಟ ಹೊಂಟ್ರಿ? ಬಾಡ್ಗಿ ಮನಿ ಭವ್ಯ ಅವ್ರ ನೀವು ಹೊಂಟಿರಿ ಊರಿಗೆ ಅವ್ರ ಜೊತೆಗೆ? ಅಯ್ಯಯ್ಯ, ಜಯಕ್ಕೇನು ಅನ್ಲೇ ಇಲ್ರಿ ಮತ್ತೆ ನೀವು ಬರಾಕತ್ತೀರಂತೇಳಿ. ನಮ್ಮ ಅತ್ತಿ ನಾನು ಇಬ್ರ ಹೊಂಟೇವಿ ಅಂದಿದ್ಲರಿ ಆಕೆ. ನೀವು ಹೊಂಟಿರೇನ್ರಿ?
ಅಯ್ಯೋ ಗಿರ್ಜಕ್ಕಾರ ಇಲ್ರಿ, ಅವ್ರಷ್ಟೇ ಹೊಂಟಾರಿ. ಅದು ಡಬ್ಬಿ ಹಿಡ್ಕೊಂಡಿದ್ರಿ ಅವ್ರ, ತಲಿ ಮೇಲೊಂದು ಬಗ್ಲಾಗೊಂದು ಹೊತ್ಕೊಂಡಿದ್ರಿ ಜಯ ಅವ್ರು. ವಜ್ಜಕ್ಕವು ನಾ ಇಟ್ಕೊಡ್ತೇನೆ ಬರ್ರಿ ಬಸ್ ಸ್ಟ್ಯಾಂಡ್ ಮಠ ಅಂತೇಳಿ ನಾನು ಇಟ್ಕೊಳಕಂತ ಹೊಂಟಿದ್ದೆ ರೀ. ಜಯ ಅವ್ರ ಹಿಂದ್ ಬರಾತಾರ್ರಿ ಡಬ್ಬಿ ಹೊತ್ಕೊಂಡು.
ಓ ಹೌದನ್ರಿ, ನಾನು ಆಕೆ ಕಾಣಿಸ್ವಳಲ್ಲಪ್ಪ ಮತ್ತೆ ಊರಿಗೆ ಹೋಗಕಿನ ಅಂತ ಅನ್ಕೊಂಡಿರಿ. ಹಾ ಹಾ ಚಲೋ ಆತ್ ತಗೋರಿ, ಬಸ್ ಸ್ಟ್ಯಾಂಡ್ ಮಟ್ಟ ಹೊಂಟಿರೇನ್ರಿ? ಬಸ್ ಬರ್ತತ್ ನೋಡ್ರಿ, ಈಗ ಹೋಗ್ರಿ.
ಅಯ್ಯೋ ಹೌದ್ ನಡ್ರಿ, ಬಸ್ ಬರ್ತತ್ ಲಗುನ, ಹತ್ತಿಸ್ತೇವ್ ನಡ್ರಿ. ಯವ್ವ ನಡಿಬೆ ಮುಂದ್ ನಡಿ ನೀನು.
ಇವಾಗ ಹಾಕೇ ತಡ್ರಿವ, ಈಗ ಮಾತಾಡ್ಕೊಂಡು ನಿಂದ್ರು ಅಷ್ಟು ಟೈಮ್ ಇಲ್ಲ. ಮತ್ತೊಮ್ಮೆ ಬರ್ತಾನಂತ ತಗೋರಿ ನಿಮ್ಮ ಮನಿ ಕಡೆ. ಈಗ ನನ್ನ ಮಗಳ ಕಡೆ ಹೊಂಟೇವ, ಅದಕ್ಕ ಈ ಬಸ್ ತಪ್ಪಿರ ಹನ್ನೊಂದ್ರ ಬಸ್ ಅಂತಲ್ಲ ಇವ, ಮಾತಾತ್ ಹೋಗಾಕ ಹೊತ್ತ ಆಗ್ಬಿಡ್ತೈತೆ, ಅದಕ್ಕ ಹೊಕ್ಕೆ ತಗೋರ್ವ ನಾವು.
ಇದು ಸೀರೆ ಹೌದು ನಂದ ಇದು.
ಶಂಕರ ಬಾರಪ್ಪ, ಎಲ್ಲದಾಳ ನೋಡಕಿ ನಿನ್ ಹೆಂಡತಿ ಬಂದ್ಲ ಇಲ್ಲ ಇನ್ನ? ನೋಡ ನಾವು ಬಸ್ ಸ್ಟ್ಯಾಂಡ್ ಮುಟ್ಟಿರು ಇನ್ನ ಬರ್ವಾಳಕಿ. ಎಷ್ಟು ಹೊತ್ತು ಮಾಡ್ತಿದ್ದಾಳು ಹರೇದಕ್ಕಾಗೆ ಬಡ ಬಡ ಮುಂದೆ ಹೋಗುದು ಬಿಟ್ಟ ನಮ್ಮನ್ನ ಮುಂದೆ ಬಿಟ್ಟ ತಾ ಹಿಂದುಳಿದ್ ನೋಡು. ಕರಿಯಕಿನ ಬಡ ಬಡ ಹೋಗುನ.
ಜಯಿ ಬಾರ್ಲೆ ಬಡ ಬಡ, ಎಷ್ಟೊತ್ತು ಮಾಡ್ತಿ? ಹೆಜ್ಜೆ ಏನ ಸಾಕತ್ತಿನ? ಲಘು ಲಘು ಬಾ, ನಾ ಮುಂದೆ ಹೋಗಿರ್ತೇವಿ.
ನಡಿಯ ಮುಂದ ನಡಿ ಬನ್ನಿ, ನನ್ನ ಕರ್ಕೊಂಡ ಹೋಗವನ ಜೋಡಿ ಮ್ಯಾಲ. ನಡಿ ನೀ ಮುಂದ್ ಬನ್ಯಾನ.
ಯಾವಾಗ ಬರ್ತೀಯ ನೋಡು, ಬಸ್ ಹೋಗಿಂದ ಬರಾಕೆನ, ಲಘು ಲಘು ಬಾ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.